ಆನಂದಕರಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧಯುಕ್ತಂ ಯೋಗೇಂದ್ರ ಮೇಧ್ಯಂ ಬಹುರೋಗವೈದ್ಯಂ ಸದ್ಗುರು ತಂ ಪ್ರಣಮಾಮಿ. ಅಖಂಡಾನಂದ ಭೂದಾಯೆ ಶಿಷ್ಯ ಸಂತಾಪಹಾರಿಣಿ ಸಚ್ಚಿದಾನಂದ ರೂಪಾಯ ಶ್ರೀ ಸದ್ಗುರು ವೆಂಕಟೇಶ್ವರ ಭಗವತ್ಪಾದ ಮಹಾಸ್ವಾಮಿ ನಮೋಸ್ತುತೆ. ಸರ್ವಮಂಗಲ ಮಹಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭಗವಾನ್ ವಿಶ್ವಕರ್ಮ ಜಯಂತಿ ಉತ್ಸವದ ಹಾಗೂ ಪ್ರಾಂತಃ ಕಾಲದಲ್ಲಿ ವಿಶ್ವಕರ್ಮ ಹೋಮ ಹಾಗೂ ವಿಶ್ವಕರ್ಮ ಪ್ರತಿಮೆಯ ಹಾಗೂ ಕುಂಭಾಭಿಷೇಕ ಅನೇಕ ಕಾರ್ಯಕ್ರಮದ ಈ ಧರ್ಮ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಶಿವಸುಜ್ಞಾನ ಮಹಾಸ್ವಾಮೀಜಿಯವರ ದಿವ್ಯ ಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಅಂತ ಕಾಳಕ ಹಾಗೂ ಜಗದ್ಗುರು ಮೌನೇಶ್ವರ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜಾಚಾರ್ಯವರೇ, ಈ ಕಾರ್ಯಕ್ರಮದ ತಾಲೂಕಾ ಅಧ್ಯಕ್ಷ ಆಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಶಿಲ್ಪಿ ನಾಗರಾಜಾಚಾರ್ಯವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಮಾಜದ ತಾಲೂಕಾ ಅಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು ಹಾಗೂ ಇಲ್ಲಿವರೆಗೂ ಸ್ಥಿತಪ್ರಜ್ಞರಾಗಿ ಸವರ್ಣ ಮಾಡಿರ್ತಕ್ಕಂಥ ಎಲ್ಲ ಶರಣ ಶರಣರಿ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು, ಇಲ್ಲಿವರೆಗೂ ವಿಶ್ವಕರ್ಮ ಮಹೋತ್ಸವದ ಸಾನ್ನಿಧ್ಯ ವಹಿಸಿ ಆಶೀರ್ವಚನವನ್ನು ತಾವೆಲ್ಲರೂ ಶ್ರವಣ ಮಾಡಿದ್ದೀರಿ. ವಿಶ್ವಕರ್ಮ ಸೃಷ್ಟಿ ಸ್ಥಿತಿ ಲಯಗೆ ಕಾರಣೀಕರ್ತನಾಗಿರ್ತಕ್ಕಂಥ ವಿಶ್ವಕರ್ಮನ ಬಗ್ಗೆ ಪೂಜ್ಯರು ಅನೇಕ ರೀತಿಯಾಗಿ ತಮ್ಮ ಆಶೀರ್ವಚನದಲ್ಲಿ ಹೇಳಿದ್ದಾರೆ. ಹಾಗೆ ಇದೇ ರೀತಿಯಾಗಿ ವಿಶ್ವಕರ್ಮನಿಗೆ 5 ಮುಖಗಳು: ಮನು, ಮಯ, ತ್ರಷ್ಟಿ, ಶಿಲ್ಪಿ. ವಿಶ್ವಕರ್ಮ ಮುಖದಿಂದ ಉದಯಿಸಿದಂಥವರು.
ದಯವಿಟ್ಟು ನಿಶಬ್ದತೆಯನ್ನ ಕಾದ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು.
ವಿಶ್ವಕರ್ಮ ಮುಖದಿಂದ ಉದಯಿಸಿದ ಶಿಲ್ಪಿಗಳು, ಋಷಿಗಳು ಮನು, ಮಯ, ತ್ರಷ್ಟಿ, ಶಿಲ್ಪಿ, ವಿಶ್ವಜ್ಞರು. 5 ಮುಖದಿಂದ ಉದಯಿಸಿರ್ತಕ್ಕಂಥ ಶಿಲ್ಪಿಗಳಿಂದ ಈ ಜಗತ್ತನ್ನು ಸೃಷ್ಟಿಯನ್ನು ಮಾಡ್ತಾರೆ. ಹೀಗೆ 5 ಮುಖದಿಂದ ಉದಯಿಸಿರ್ತಕ್ಕಂಥ ಮನು, ಮಯ, ದೃಷ್ಟಿ, ಶಿಲ್ಪಿಗಳಿಂದ ಈ ಜಗತ್ತನ್ನು ಕಾರ್ಯಗಳನ್ನು ಮಾಡ್ತಾ ಇದ್ದ ಬಂದಾರೆ. ಹೀಗೆ ಅನೇಕ ರೀತಿಯಾಗಿ ಕಾರ್ಯವನ್ನು ಮಾಡ್ಕೊಂತ ಮಾಡ್ಕೊಂತ ಬಂದರೂ ಕೂಡ ಜಗದ್ಗುರು ಮೌನೇಶ್ವರರು ಇವ್ರನ್ನ 5 ಮಂದಿ ಕೂಡ ಒಟ್ಟಿಗೆ ಕೂಡಿಸಿಕೊಂಡು ಇವ್ರನ್ನ ಒಂದು ಇದಕ್ಕೆ ಬಂದರು ಮೌನೇಶ್ವರರು. ಇವರು ನಾ ಹೆಚ್ಚು, ನೀ ಹೆಚ್ಚು, ನಾ ಹೆಚ್ಚು ಅಂತ ಇವರೊಳಗೆ ಹೊಡೆದಾಟ ಚಲುವಾಯಿತು. ಅವಾಗ ಮೌನೇಶ್ವರರು, ಜಗದ್ಗುರು ಮೌನೇಶ್ವರರು ಉದಯಿಸಿದರು. ಶೇಷಮ್ಮ ಮತ್ತು ಶೇಷಪ್ಪನ ಭಕ್ತಿಗೋಸ್ಕರವಾಗಿ ಜಗದ್ಗುರು ಮೌನೇಶ್ವರರು ಉದಯಿಸಿದರು. ಆದರೂ ಕೂಡ ವಿಶ್ವಬ್ರಾಹ್ಮಣರಲ್ಲಿ ಅನೇಕ ರೀತಿಯಾಗಿ ತೊಡಕುಗಳು ಅನೇಕ ಇದ್ದಾಗ ಕೂಡ ಅದನ್ನು ಪರಿಹರಿಸೋಕ್ಕೋಸ್ಕರವಾಗಿ ಮೌನೇಶ್ವರ ಅವತರಿಸಿದರು. ಲಿಂಗನ ಬಂಡಿಯಲ್ಲಿ 5 ಮುಖದಿಂದ ಉದಯಿಸಿರ್ತಕ್ಕಂಥ ವಿಶ್ವಬ್ರಾಹ್ಮಣರಿಗೆ ಒಟ್ಟಾರೆ ಸೇರಿಸಿಕೊಂಡು ಅವರಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ಅವರಿಗೂ ಕೂಡ ಪ್ರಸಾದವನ್ನು ನೀವು ಎಲ್ಲರೂ ಒಂದೇಪ, ನೀವು 5 ಮುಖದಿಂದ ಉದಯಿಸಿರ್ತಕ್ಕಂಥ ನೀವು ಋಷಿಗಳು ಒಂದೇ, ನೀವು ಮನು, ಮಯ್ಯ, ದೃಷ್ಟಿ, ಶಿಲ್ಪಿ, ವಿಶ್ವಜ್ಞ, ನೀವು ಎಲ್ಲರೂ ಕೂಡ ಒಟ್ಟಾರೆ ನೀವು ಈ ಕಾರ್ಯವನ್ನು ಮಾಡ್ಕೊಂಡು ಹೋಗ್ರಿ, ನಿಮ್ಮೆಲ್ಲರಿಗೂ ಉದ್ಧಾರ ಆಗ್ತೀರಿ ಅಂತ ಮೌನೇಶ್ವರರು ಕೂಡ ಉದಯಿಸಿದರು. ಅಲ್ಲಿ ಕೂಡ ಅವನಿಗೂ ಕೂಡ ತಾತ್ಸರ್ಯ ಭಾವದಿಂದ ಅವರ ಮಾತನ್ನು ಕೇಳಲಿಲ್ಲ. ಅಂದಿನಿಂದ ಇಂದಿವರೆಗೂ ಕೂಡ ವಿಶ್ವ ಬ್ರಾಹ್ಮಣರು ಒಟ್ಟಾರೆ ಸೇರಿಕೊಂಡು ಅನೇಕ ರೀತಿಯಾಗಿ 20-25 ವರ್ಷಗಳ ಪೂಜ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ, ನಮ್ಮ KP ನಂಜುಂಡಿಯವರ ಸಾಹಿತ್ಯದಲ್ಲಿ ಇಲ್ಲಿವರೆಗೂ ಕೂಡ ಬಂತು. ಇಲ್ಲಿವರೆಗೂ ಕೂಡ ಬಂದರೂ ಕೂಡ ವಿಶ್ವಕರ್ಮ ಸಮಾಜಕ್ಕೆ ನಿಗಮ ಮಂಡಳಿ ಹಾಗೂ ಅನೇಕ ಸವಲತ್ತುಗಳು ಪೂಜ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ, KP ನಂಜುಂಡಿಯವರ ಸಾಹಿತ್ಯದಲ್ಲಿ ಇವತ್ತಿಗೆ ಇಲ್ಲಿ ಕೂಡ ಬಂದಿದೆ. ಇವತ್ತು ನಮ್ಮ ಮೌನೇಶ್ವರ ಕಮ್ಮಾರವರು ಮತ್ತು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಅವರು ಕೂಡ ಹೇಳಿದರು, ಜಗದ ಸಂಬಂಧ ಈ ಸಭಾಭವನದ ಸಲುವಾಗಿ ಚರ್ಚೆ ನಡೀತು. ಹೀಗೆ ನಮ್ಮ ಸಮಾಜಕ್ಕೆ ಅನೇಕ ಕಷ್ಟಗಳಿದ್ದರೂ ಕೂಡ ಸಮಾಜ ಇವತ್ತು ಸಭಾಭವನ ಕಟ್ಟಕ್ಕೆ ಆಗದಿದ್ದರೂ ಕೂಡ ಇವತ್ತು ನಮ್ಮ ಹರಿಹರದಲ್ಲಿ ಭವ್ಯವಾಗಿರ್ತಕ್ಕಂಥ ಅನಾದಿ ಕಾಲದಿಂದ ದಕ್ಷಿಣ ಕರ್ನಾಟಕದ ಕಾಶಿ ಎನಿಸಿಕೊಟ್ಟಿರ್ತಕ್ಕಂಥ ಮೌನೇಶ್ವರರ ಹಾಗೂ ಕಾಳಕಾಮಾತೆಯ ಕ್ಷೇತ್ರ ಅದೇ. ದೊಡ್ಡವದೊಂದು ನಮ್ಮ ಸಮುದಾಯ ಭವನ ಕೂಡ ಕಟ್ಬೋದು. ನಾವು ಬೇರೆ ಜಾಗದಲ್ಲಿ ನಾವು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಅದನ್ನೇ ಕೂಡ ನಾವು ಸಾಕಷ್ಟು ಬೆಳೆಸ್ಬೋದಾಗಿತ್ತು. ಇವತ್ತು ಸಾಕಷ್ಟು ಕೋಟಿಗಟ್ಟಲೆ ನಾವು ದುಡ್ಡು ತೊಗೊಂಬಂದು ಇನ್ನೂ ಸಾಕಷ್ಟು ಜಾಗ ಇದೆ, ಅಲ್ಲಿ ಯಾಕೆ ನಾವು ಮಾಡ್ಬೋದು? ನಾವು ಅದೇ ಕೋಟಿಗಟ್ಟಲೆ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ನಾವು ಹೇಳಿದ್ರು ಅವರು, ಅದನ್ನೇ ಕೂಡ ನಾವು ಮೌನೇಶ್ವರ ಕ್ಷೇತ್ರವನ್ನು ನಾವು ಸಾಕಷ್ಟು ಬೆಳೆಸಬಹುದಾಗಿತ್ತು. ಅದಕ್ಕಾಗಿ ಕೂಡ ನಾವು ಹೋರಾಟ ಬೇಕಾಗಬೇಕು. ಇವತ್ತು ನಾವು ಅದಕ್ಕಾಗಲಿ ಇವತ್ತು ಕೋಟಿಗಟ್ಟಲೆ ದುಡ್ಡು ಕೊಟ್ಟರು ಕೂಡ ಸಾಕಷ್ಟು ಜಾಗ ಇದೆ. ಮೌನೇಶ್ವರ ಕ್ಷೇತ್ರ ಸಾಕಷ್ಟು ಜಾಗ ಇದೆ, ದಕ್ಷಿಣ ಕಾಶಿ ಎನಿಸಿರ್ತಿದ್ದ ಅಂಥದ್ದನ್ನು ನಾವು ಕೂಡ ಬೆಳೆಸ್ಬೋದಾಗಿದೆ. ಅಂಥದ್ದನ್ನು ಜಗತ್ತು ಒಟ್ಟಾರೆ ಕೊಡ್ಕೊಂಡು ಸಂಘಟನೆಯಾಗಿ ಜಗದ್ಗುರು ಮೌನೇಶ್ವರ ಕ್ಷೇತ್ರವನ್ನು ನಾವು ಬೆಳೆಸಲಿಕ್ಕೆ ಇನ್ನೂ ಅವಕಾಶ ಇದೆ. ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಾಚಾರ್ಯರ ಮುಖಾಂತರ ಅದನ್ನು ಕೂಡ ನಾವು ಬೆಳೆಸ್ಬೋದಾಗಿದೆ. ಹೀಗೆ ಅನೇಕ ರಾಜಕೀಯದಿಂದಾಗಲಿ ಅನೇಕ ಭಕ್ತರಿಂದಾಗಲಿ ನಾವು ಅನೇಕ ಬೆಳೆಸಲಿಕ್ಕೆ ಇಲ್ಲಿ ಅವಕಾಶ ಇದೆ. ಅಂಥ ಅವಕಾಶವನ್ನು ಸಮಾಜ ಒಟ್ಟುಗೂಡಿಕೊಂಡು ಅದನ್ನು ನಾವು ಬೆಳೆಸಲಿಕ್ಕೆ ಸಾಧ್ಯ ಅಂತ ಮಾತನ್ನು ನಾವು ಕೂಡ ಹೇಳಿ, ಈಗ ನಾವು ಪೂಜೆ ಸ್ವಾಮೀಜಿಯವರ ಆಶೀರ್ವಚನ ಆಗಿದೆ. ತಾವು ಎಲ್ಲರೂ ಕೂಡ ಶ್ರವಣ ಮಾಡಿದ್ರಿ. ನಿಮ್ಮೆಲ್ಲರೂ ಕೂಡ ಭಗವಾನ್ ವಿಶ್ವಕರ್ಮ ಜಗದ್ಗುರು ಮೌನೇಶ್ವರ ಶ್ರೀ ಕಾಳಿಕಾಮಾತೆ ಕ್ಷೇಮ ಆಯುರಾರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತ ನಾವು ಕೂಡ ಹಾರೈಸಿ ಈಗ ಆಶೀರ್ವಚಕ ಮಂಗಲ. ಜೈ ಮಂಗಲಂ, ಜೈ ನಮ ಪಾರ್ವತಿ ಪತಿ ಹರ ಹರ ಮಹಾ ಶ್ರೀ ಜಗದ್ಗುರು ವಿಶ್ವಕರ್ಮ ಮಹಾರಾಜ್ ಕಿ ಶ್ರೀ ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ ಶ್ರೀ ಜಗದ್ಗುರು ಅಜಾತ ನಾಗಲಿಂಗ ಸ್ವಾಮಿ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ಮಹಂಕಾಳಿ ಮಾತಾ ಕಿ ಜೈ, ಭಾರತ ಮಾತಾ ಕಿ ಜೈ ಮಂಗಲಂ, ಜೈ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಹರ ಹರ ಮಹಾದೇವ್. ಜೈ. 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 ಹರ ಹರ ಮಹಾದೇವ್.
ಇರ್ಬಿ 84 ಲಕ್ಷ ಜೀವ ಮಾನವ ಕೋಟಿಗೆ ಜೈವಾಗಲಿ. ಇರ್ಬಿ 84 ಲಕ್ಷ ಜೀವ ಮಾನವ ಕೋಟಿಗೆ ಜೈವಾಗಲಿ.
ಜೈ.
ಇರ್ಬಿ 84 ಲಕ್ಷ ಜೀವ ಮಾನವ ಕೋಟಿಗೆ ಜೈವಾಗಲಿ.
ಜೈ.
ವಿಶ್ವಕ್ಕೆ ಶಾಂತಿಯಾಗಲಿ, ವಿಶ್ವಕ್ಕೆ ಶಾಂತಿಯಾಗಲಿ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಜನಃ ಸುಖಿನೋ ಭವಂತು.
ಸನ್ಮನ್.
ಓಂ ಶಾಂತಿ ಶಾಂತಿ ಶಾಂತಿ.